ಬಸವರಾಜ ಹೊರಟ್ಟಿಯವರೇ,
ಒಂಚೂರು ಕೊಡ್ಕೊಂಡು.
ಸಭಾನಾಯಕರಾದಂಥ ಬೋಸರಾಜ್ ಅವರೇ, ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್ನಲ್ಲಿ ನೂತನವಾಗಿ ಆಯ್ಕೆಯಾಗಿದ್ದಾರೆ ನಾರಾಯಣ ಸ್ವಾಮಿ ಅವರೇ, ಸರ್ಕಾರದ ಮುಖ್ಯ ಸಚೇತಕರಾದಂಥ ಸಲೀಂ ಅಹಮದ್ ಅವರೇ, ಇತರ ಎಲ್ಲ ಸ್ನೇಹಿತರೆ, ಮಾಧ್ಯಮದ ಗೆಳೆಯರು, ಅನುಭವ ಮಂಟಪ ಬಸವಾದಿ ಶರಣರ ಕಾಲದಲ್ಲಿ ಅದನ್ನ ರಚನೆ ಮಾಡಿ ಅದರ ಅಧ್ಯಕ್ಷರನ್ನ ಅಲ್ಲಂ ಪ್ರಭು ಅವರು. ಅಲ್ಲಂ ಪ್ರಭು ಅವರು ಅತ್ಯಂತ ಕೆಳಸ್ತರದ ಜಾತಿನಲ್ಲಿದ್ದಂಥವರು. ಆಗ ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಬಸವಾದಿ ಶರಣರು ನಾವು ಇವತ್ತು ಪ್ರಜಾಪ್ರಭುತ್ವದಲ್ಲಿ ನೋಡ್ತಾ ಇರ್ತಕ್ಕಂಥ ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ ಏನಿದೆ ಅದನ್ನ ಆಗ್ಲೇನೆ ಅನುಭವ ಮಂಟಪದ ಮೂಲಕ ಮಾಡಿದ್ರು. ಅನುಭವ ಮಂಟಪದಲ್ಲಿ ಸಮಾಜದ ಅನೇಕ ಸಮಸ್ಯೆಗಳು ಚರ್ಚೆ ಆಗ್ತಾ ಇತ್ತು. ಅಸಮಾನತೆ ಬಗ್ಗೆ ಚರ್ಚೆ ಆಯ್ತಿತ್ತು, ಜಾತಿ ಬಗ್ಗೆ ಚರ್ಚೆ ಆಯ್ತಿತ್ತು, ಸಮ ಸಮಾಜದ ಬಗ್ಗೆ ಚರ್ಚೆ ಆಯ್ತಿತ್ತು, ಸಾಮಾಜಿಕ ನ್ಯಾಯದ ಬಗ್ಗೆ ಚರ್ಚೆ ಆಯ್ತಿತ್ತು, ಸಮಾಜದ ಬದಲಾವಣೆ ಬಗ್ಗೆ ಚರ್ಚೆ ಆಯ್ತಿತ್ತು, ಸಮಾಜದಲ್ಲಿರ್ತಕ್ಕಂಥ ಮೌಢ್ಯಗಳ ಬಗ್ಗೆ ಚರ್ಚೆ ಆಯ್ತಿತ್ತು. ಹೀಗೆ ಸಮಾಜಕ್ಕೆ ಒಳಿತಾಗ್ತಕ್ಕಂಥ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಯಿತು. ಬಸವಣ್ಣವರು ಅವರ ನೇತೃತ್ವದಲ್ಲಿ ಸಾಮಾಜಿಕ ಕ್ರಾಂತಿ ಆಯಿತು. ಆ ಸಾಮಾಜಿಕ ಕ್ರಾಂತಿಯ ಒಂದು ಅಂಗ ಇದು ಅನುಭವ ಮಂಟಪ. ಅವರು ಆಗ ಬದುಕಿನ ಅನುಭವ ಏನಿದೆ ಅದನ್ನು ಚರ್ಚೆ ಮಾಡ್ತಕ್ಕಂಥ ಮಂಟಪ ಆಗಿದೆ.
ಸೊ ಅದೇ ಮಾದರಿನಲ್ಲಿ ಇವತ್ತು ಅದನ್ನ ಪುನರುಜ್ಜೀವನಗೊಳಿಸಬೇಕು ಅಂತೇಳಿ ನಾನು ಗೋರುಚ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೆ. ಅವರು ವರದಿ ಕೊಟ್ಟರು, ಅಷ್ಟರಲ್ಲಿ ನಮ್ಮ ಸರ್ಕಾರ ಹೋಯಿತು. ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಮೇಲೆ ಅದಕ್ಕೆ ಹಣ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸೊ ಈಗ ಮತ್ತೆ ನಾವು ನಮ್ಮ ಸರ್ಕಾರನೂ ಕೂಡ ಈಗ ಅಧಿಕಾರಕ್ಕೆ ಬಂದ ಮೇಲೆ ಅದಕ್ಕೆ ಪೂರ್ಣಗೊಳಿಸಲಿಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ.
ಸರ್ಕಾರಿ ಕಚೇರಿಯಲ್ಲಿ ಬಸವಣ್ಣನ ಫೋಟೋ.
ಆ
ಸರ್ಕಾರಿ ಕಚೇರಿ.
ಮಾಡಿದ್ದೀವಿ. ಯಾಕಂದರೆ ಬಸವಾದಿ ಶರಣರು ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಿದ್ರು, ಸಮಾನತೆಯ ಸಮಾಜವನ್ನು ಬಯಸಿದ್ರು, ಸಮಾಜದಲ್ಲಿರ್ತಕ್ಕಂಥ ಮೌಢ್ಯಗಳು ಹೋಗಿ ವೈಚಾರಿಕತೆ ಬೆಳಿಬೇಕು ಅಂತ ಇಚ್ಛೆ ಪಟ್ಟಿದ್ರು. ಮೂಢನಂಬಿಕೆಗಳು ಇರಬಾರ್ದು, ವೈಚಾರಿಕತೆ ಇರಬೇಕು. ಇವನ್ನೆಲ್ಲ ಆ ಕಾಲದಲ್ಲೇ ಮಾಡಿದ್ರು. ಬುದ್ಧ ಅವ್ರ ಕಾಲದಲ್ಲೂ ಕೂಡ ಬದಲಾವಣೆ ಆಗಿತ್ತು. ಆಮೇಲೆ ಬಸವಣ್ಣವ್ರ ಕಾಲದಲ್ಲಿ, ಆಮೇಲೆ ಗಾಂಧೀಜಿಯವರು, ಅಂಬೇಡ್ಕರ್ ಅವರ ಕಾಲದಲ್ಲಿ ಕೂಡ ಬದಲಾವಣೆ ಆಗಿದೆ. ಅದಕ್ಕೆ ನಾನು ಒತ್ತಾಯನೂ ಇತ್ತು, ನಾನು ಬಸವಣ್ಣವರನ್ನ ಈ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದೆ. ಸಾಂಸ್ಕೃತಿಕ ನಾಯಕ ಜೊತೆಗೆ ಬಸವಣ್ಣವರ ಫೋಟೋ, ಭಾವಚಿತ್ರ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿರಬೇಕು, ಶಿಕ್ಷಣ ಸಂಸ್ಥೆಗಳಲ್ಲಿರಬೇಕು, ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಇರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಇದು ಬಸವಣ್ಣವರನ್ನು ಯಾವಾಗಲೂ ಸ್ಮರಿಸ್ಕೊಳ್ತಕ್ಕಂಥ ಕೆಲಸ, ಬಸವಣ್ಣವರು ಹಾಕಿಕೊಟ್ಟಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಆಗ ಮಾತ್ರ ಸಮಾಜ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಎಂಟುನೂರೈವತ್ತು ವರ್ಷಗಳಾದರೂ ಕೂಡ ಸಮಾಜದಲ್ಲಿ ಬದಲಾವಣೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನೂ ಕೂಡ ಮೌಢ್ಯಗಳು ನಮ್ಮ ಸಮಾಜದಲ್ಲಿದ್ದಾವೆ. ಆ ಮೌಢ್ಯಗಳೆಲ್ಲ ಹೋಗ್ಬೇಕು. ವಿದ್ಯಾವಂತರು ಕೂಡ ಮೌಢ್ಯಗಳನ್ನು ಪಾಲನೆ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅದು ಹೋಗ್ಲಿ ಹೋಗ್ಲಿ ಅಂತಲೇ ಸಮ ಬಸವಾದಿ ಶರಣರು ಅವತ್ತೂ ಪ್ರಸ್ತುತ, ಇವತ್ತೂ ಪ್ರಸ್ತುತ, ಮುಂದೆನೂ ಕೂಡ ಪ್ರಸ್ತುತ. ಎಲ್ಲಿವರೆಗೆ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇರ್ತದೆ, ಅಸಮಾನತೆ ಇರ್ತದೆ, ಆರ್ಥಿಕ ಸಾಮಾಜಿಕ ಅಸಮಾನತೆಗಳು ಎಲ್ಲಿವರೆಗೆ ಮುಂದುವರಿತವೆ ಅಲ್ಲಿವರೆಗೆ ಸಾಮಾಜಿಕ ನ್ಯಾಯವನ್ನು ತರಲಿಕ್ಕಾಗಲ್ಲ, ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದಕ್ಕೋಸ್ಕರ ನಾನು ಇದನ್ನು ಕೌನ್ಸಿಲಲ್ಲಿ ಪ್ರಸ್ತಾಪ ಮಾಡಿದ್ದೆ. ಹೊರಟ್ಟಿಯವರು ಸಭಾಪತಿಗಳು, ಅವರು ಈ ಅವರ ಆಫೀಸ್ನಲ್ಲಿ ಅನುಭವ ಮಂಟಪದ ಒಂದು ಫೋಟೋವನ್ನು ಇಟ್ಟಿದ್ರು. ನಾನು ಇದು ಚೆನ್ನಾಗಿದೆ ಅಂತ ಹೇಳಿದೆ. ಆಮೇಲೆ ಇಲ್ಲ, ಎಲ್ಲ ಶಾಸಕರಿಗೂ ಕೂಡ ಕೊಡಬೇಕು ಅಂತ ಹೇಳಿ ಅವರು ತೀರ್ಮಾನ ಮಾಡಿ ಅದರ ಭಾವಚಿತ್ರಗಳ ಪ್ರಿಂಟನ್ನು, ಅನುಭವ ಮಂಟಪದ ಭಾವಚಿತ್ರಗಳನ್ನು ಎಲ್ಲ ಶಾಸಕರುಗಳಿಗೂ ಕೂಡ ಹಂಚ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನ ಭಾಳ ಯೋಗ್ಯವಾದಂಥ ಪ್ರಯತ್ನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಸರ್ಕಾರದ ವತಿಯಿಂದ ಕೌನ್ಸಿಲ್ನ ಸಭಾಪತಿಗಳು ಆದಂಥ ಬಸವರಾಜ ಹೊರಟ್ಟಿಯವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಇವತ್ತು ನನ್ನ ಕೈನಿಂದ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಅದನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಕೆಲವು ಸ್ನೇಹಿತರಿಗೆ ಇದು ಹಂಚಿಕೆಯಾಗಿದೆ. ನನಗೂ ಕೂಡ ಒಂದು ಒಂದು ಭಾವಚಿತ್ರದ ಕಾಪಿಯನ್ನು ನನಗೂ ಕೂಡ ಕೊಟ್ಟಿದ್ದಾರೆ. ಸೊ ಅದರಿಂದ ನನಗೆ ಸ್ಫೂರ್ತಿ ಬರ್ತದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಸ್ಫೂರ್ತಿ ಮತ್ತು ಎಲ್ಲರೂ ಕೂಡ, ಎಲ್ಲರಿಗೂ ನಮ್ಮ ಶಾಸಕರುಗಳಿಗೆ ಎಲ್ಲರಿಗೂ ಕೂಡ ಬಸವಣ್ಣವರು ಸ್ಫೂರ್ತಿಯನ್ನು ನೀಡಲಿ, ಬದಲಾವಣೆಗೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಮತ್ತೊಮ್ಮೆ ಹೊರಟ್ಟಿಯವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.